ಡಿಸಿಎಂ ಅಲ್ಲದೆ ಇದ್ರೆ ಇಪ್ಪತ್ತೆಂಟೇ ಮಾಡ್ಕೊಳ್ಳಿ, ಜಾತಿಗೊಂದು ಡಿಸಿಎಂ ಮಾಡಬೇಕು ಅಂತಿದ್ದಾರೆ. ಕಾಂಗ್ರೆಸ್ ಡಿಸಿಎಂ ಚರ್ಚೆ ವಿಚಾರಕ್ಕೆ ಎಚ್ ಡಿ ಕುಮಾರಸ್ವಾಮಿ ರಿಯಾಕ್ಟ್ ಮಾಡಿದ್ದಾರೆ. ಡಿಸಿಎಂ ಮಾಡುವುದು ಕಾಂಗ್ರೆಸ್ಗೆ ಸೇರಿದಂತಹ ವಿಚಾರ. ಪಾರ್ಲಿಮೆಂಟ್ ಗೆಲ್ಲುವುದಕ್ಕೆ ಡಿಸಿಎಂ ಮಾಡುವಂತಹ ಡಿಮ್ಯಾಂಡ್ ಇದೆಯಂತೆ. ಬೇಕಿದ್ರೆ ಮೂವತ್ತಾರು ಮಂತ್ರಿಗಳನ್ನ ಡಿಸಿಎಂ ಅಂತ ಘೋಷಿಸಿಕೊಳ್ಳಿ. ಚಿಕ್ಕಮಗಳೂರಿನಲ್ಲಿ ಮಾಜಿ ಸಿಎಂ ಎಚ್ಡಿಕೆ ರಿಯಾಕ್ಟ್ ಮಾಡಿದ್ದಾರೆ.
ಅದು ಅವ್ರ ಪಕ್ಷಕ್ಕೆ ಸೇರಿದ್ದು ಮೂರಿಂದ ಇಪ್ಪತ್ತೆಂಟು ಜನ ಕರೆಸ್ಕೊಂಡವ್ರೆ. ಪೇಪರಲ್ಲಿ ನೋಡಿದೆ, ಇಪ್ಪತ್ತೆಂಟು ಡೆಪ್ಟಿ ಸಿ ಎಂ ಮಾಡ್ಕೊಳ್ಳೋದು ಒಳ್ಳೇದು. ಯಾಕೆಂದ್ರೆ ಅವರಿಗೆ ಮುಂದಿನ ಪಾರ್ಲಿಮೆಂಟ್ ಚುನಾವಣೆ ಗೆಲ್ಲಲಿಕ್ಕೆ ಎಲ್ಲರಿಗೂ ಡೆಪ್ಟಿ ಸಿ ಎಂ ಮಾಡಬೇಕು ಅನ್ನೋದು ಅವರ ಏನೋ ಒಂದು ಡಿಮ್ಯಾಂಡ್ ಇದೆಯಲ್ಲ, ಜಾತಿವಾರು ಜಾತಿವಾರು ಮಾಡಿದ್ರೆ ಚುನಾವಣೆ ಗೆಲ್ಲಬೋದು ಅಂತ ಏನೋ ಡಿಮ್ಯಾಂಡ್ ಏನಿದೆ. ಇಪ್ಪ ಈಗ ಮೂವತ್ತಾರು ಜನ ಮಂತ್ರಿಗಳವರಲ್ಲ, ಮೂವತ್ತಾರು ಜನಕ್ಕೂ ಡೆಪ್ಟಿ ಸಿ ಎಂ ಅಂತ ಅನೌನ್ಸ್ ಮಾಡಿಬಿಟ್ರೆ ಭಾಳ ಅದ್ಭುತವಾದಂಥ ರೀತಿ ಸಾಧನೆ ಮಾಡ್ಬೋದು. ಅದು ಮಾಡ್ಕೊಳ್ಳೋದು ಸೂಕ್ತ.